Hi friends, welcome back my YouTube channel all in one Kannada channel. ಇವತ್ತು ನಾನು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ನಿನ್ನೆ ಸಂಚಿಕೆಯಲ್ಲಿ ಮದನ್ನು ಸಾವಿತ್ರಿಗೆ ಮೋಸ ಮಾಡಿರೋದು ಶ್ರಾವಣಿಗೆ ಗೊತ್ತಾಗತ್ತೆ. ಸಾವಿತ್ರಿ ಸಾಯ್ಲಿಕ್ಕೆ ಹೋಗ್ತಾ ಇರ್ತಾಳೆ. ಸೊ ನೀನು ಪ್ರೆಗ್ನೆಂಟ, ಏನಾಯಿತು ಏನು ಅಂತೇಳಿ ಸತ್ಯ ಹೇಳು ಅಂದಾಗ ಸಾವಿತ್ರಿ ಎಲ್ಲ ವಿಷಯನೂ ಹೇಳ್ತಾಳೆ. ನಾನು ಈ ವಿಷಯನ ಹೇಳಿದರೆ ನಮ್ಮ ತಂದೆನ ಸಾಯಿಸ್ತೀನಿ ಅಂತೇಳಿ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ ಮದನ್ ಸರು, ನನ್ನ ಹೊಟ್ಟೆಲಿ ಮಗು ಇದೆ, ನಾನು ಹೇಗೆ ಬದುಕೋದು ಅಂತ ಹೇಳಿ ಎಲ್ಲ ಅವಳ ದುಃಖನ ಶ್ರಾವಣಿ ಹತ್ರ ತೋಡ್ಕೊಳ್ತಾಳೆ. ಈ ವಿಚಾರ ಶ್ರಾವಣಿಯಿಂದ ಸುಬ್ರಹ್ಮಣ್ಯಗೂ ಗೊತ್ತಾಗುತ್ತೆ, ಸುಬ್ಬುಗೆ. ಅದಕ್ಕೆ ಸುಬ್ಬು ಒಂದು ಐಡಿಯಾ ಮಾಡ್ತಾನೆ. ಸೊ ಪಾಯಸದಲ್ಲಿ ಮತ್ತು ಬರೋ ಮಾತ್ರೆ ಹಾಕ್ಬಿಟ್ಟು ಮದನಿಂದ ಎಲ್ಲ ಸತ್ಯ ಬಿಡಿಸೋಣ ಮೇಡಮ್ ಅವರೇ ಅಂತ ಹೇಳಿ ಶ್ರಾವಣಿಯವರು ಹೇಳ್ತಾರೆ. ಶ್ರಾವಣಿ ಇದಕ್ಕೆಲ್ಲ ಓಕೆ ಸುಬ್ಬು ಮಾಡೋಣ ಹೀಗೆ ಅಂತ. ಮನೇಲಿ ಹೆಂಗೂ ಊಟ ಕೂತಿರ್ತಾರೆ. ಸೊ ಆವಾಗ ಒಂದು ಮಾತ್ರೆ ಹಾಕ್ತಾನೆ. ಯಾಕೆ ಸುಬ್ಬು ಒಂದು ಮಾತ್ರೆ ಹಾಕ್ತಾ ಇದೀಯ ಅಂತ. ಇಲ್ಲ, ಅವ್ನು ಮೊದಲೇ ಹೆಂಡ ಕುಡಿತಾನೆ ಅಥವಾ ಡ್ರಿಂಕ್ಸ್ ಮಾಡ್ತಾನೆ, ಕುಡಿದು ಕುಡಿದು ಟೈಟ್ ಆಗ್ತಾನೆ, ಒಂದು ಮಾತ್ರೆ ಎಲ್ಲ ತಾಗಲ್ಲ, ಎರಡು ಮಾತ್ರೆ ಹಾಕಬೇಕು. ಹಾಗೆ ಸಾವಿತ್ರಿಗೆ ಹೇಳ್ತಾಳೆ, ಸಾವಿತ್ರಿ ನೋಡು ಇದೇ ಬಾಕ್ಸು ಇದೇ ಇದು ಕೊಡಬೇಕು ಅವಳಿಗೆ ಅಂತೇಳಿ ಅದನ್ನು ಪೆನ್ನಿಂದ ಮಾರ್ಕ್ ಮಾಡ್ತಾನೆ. ಆಯಿತು ಅಂತ ಹೇಳಿ ಎಲ್ಲ ಊಟದ ಹಾಲಿಗೆ ಪಾಯಸ ತೊಗೊಂಡೋಗ್ತಾರೆ. ಊಟದ ಹಾಲಲ್ಲಿ ಸ್ವಲ್ಪ ಡ್ರಾಮಾಗಳಾಗುತ್ತೆ, ಪಾಯಸಗಳು ಅವರು ಇವರು ಇವರು ಅವರು ಅಂತ ಎಲ್ಲ ತೊಗೊಂಡು ಕೊನೆಗೂ ಮದನೇ ತಗೊಳ್ತಾನೆ. ತಗೊಂಡು ಕುಡಿಬೇಕಾದ್ರೆ ಆಲ್ರೆಡಿ ಮತ್ತು ಬಂದಾಗೆ ಆಗುತ್ತೆ, ಏನೇನೋ ಮಾತಾಡ್ತಾ ಇರ್ತಾನೆ, ನಿದ್ದೆ ಬಂದಾಗ ಆಗ್ತಾ ಇರುತ್ತೆ. ಸೊ ಆವಾಗ ನೀನು ಹೋಗಿ ಮಲ್ಗಪ್ಪ ಅಂತೇಳಿ ಅವರಮ್ಮ ಹೇಳ್ತಾರೆ. ಯಾಕಂದರೆ ಅಲ್ಲಿ ಮರ್ಯಾದೆ ಹೋಗಬಾರ್ದು ವೀರು ಎದುರುಗಡೆ ಎಲ್ಲ ಅಂತ ಹೇಳಿ. ಹಾಗಾಗಿ ಈ ಆಲ್ರೆಡಿ ಅವ್ನು ಕುಡ್ಕೊಬಂದಿರಬೇಕು, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾನೆ ಅಂತ ಹೇಳಿ ಮದನಮ್ಮ ನೀನು ಬೇಗ ಊಟ ಮಾಡಿ ಹೋಗು ರೂಮಿಗೆ ಅಂತ ಹೇಳ್ತಾಳೆ. ಸೊ ಇದೇ ಸಮಯ ಬೇಕಿತ್ತು. ಅಲ್ಲಿ ಪಾಯಸದಲ್ಲಿ ಸ್ವಲ್ಪ ಡ್ರಾಮಾಗಳು ಆಯ್ತಲ್ವ, ಸೊ ಕೊನೆಗೂ ಅವನೇ ಕುಡಿದು ರೂಮಿಗೆ ಹೋಗ್ತಾನೆ. ರೂಮಿಗೆ ಹೋದ ತಕ್ಷಣ ಬಿದ್ದುಬಿಡ್ತಾನೆ. ಆವಾಗ ಸುಬ್ಬು ಬಾಯಿ ಬಿಡಿಸ್ತಾನೆ, ಯಾಕಂದರೆ ಏನಾಯಿತು, ನೀನು ಸಾವಿತ್ರಿಗೆ ಏನು ಮಾಡಿದೆ, ಎಂತ ಮಾಡಿದೆ ಹೇಳು ಅಂತ. ನನಗೆ ಅವಳ ಮೇಲೆ ಆಸೆ ಆಯಿತು ಮೇಡಮ್ ಅವರೇ, ನೀವು ಅವ್ನು ಹೇಳೋದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿ ಶ್ರಾವಣಿಗೆ ಹೇಳ್ತಾನೆ. ಆವಾಗ ಮದನ್ ಹೇಳ್ತಾನೆ, ಸೊ ನನಗೆ ಸಾವಿತ್ರಿ ಮೇಲೆ ಮನಸ್ಸಾಯಿತು, ಹಾಗಾಗಿ ಉಪಯೋಗಿಸ್ಕೊಂಡೆ, ಇಷ್ಟೇ ಉಪಯೋಗಿಸ್ಕೊಂಡಿದ್ದಕ್ಕೆ ಮದುವೆ ಆಗುವಂಥ ಕಾಟ ಕೊಡ್ತಾಯಿದ್ಲು, ಅದಕ್ಕೆ ಸಾಯಿಸಬೇಕು ಅಂತ ಹೋದೆ ಅಂತ. ಸಾಯಿಸೋದು ನಿಮ್ಮ ಅಮ್ಮಂಗೆ ಗೊತ್ತಾ ಅಂತ ಸುಬ್ಬು ಕೇಳಿದಾಗ ಗೊತ್ತು, ಅವರೇ ಐಡಿಯಾ ಕೊಟ್ಟಿದ್ದು, ಅವಳನ್ನ ಸಾಯಿಸ್ಬಿಡು, ಅವಳನ್ನ ಸಾಯಿಸಿಲ್ಲ ಅಂದರೆ ನೀನು ಶ್ರಾವಣಿ ಮದುವೆ ಆಗೋಕ್ಕಾಗಲ್ಲ ಅಂತೇಳಿ ಅಮ್ಮನೇ ವಿಜಯಾಂಬಿಕನೇ ಐಡಿಯಾ ಕೊಟ್ಟಿದ್ದು ಅಂತೇಳಿ ಮದನ್ ಎಲ್ಲ ಬಾಯ್ಬಿಟ್ಟ. ಸುಬ್ಬು ಕೇಳ್ತಾನೆ, ಮೇಡಮ್ ಅವರೇ ಸಿಕ್ತಲ್ಲ ಪ್ರೂಫು, ನೆಕ್ಸ್ಟ್ ಏನು ಮಾಡ್ತೀರಾ ಅಂತ. ಪಟಾಕಿ ಢಮ್ ಅಂತ ಹೇಳ್ತಾಳೆ.